ನನ್ನ ಹೆಸರು ರೂಪಾ ಅಂತೇಳಿ. ಆ, ನಾನ್ ಇವತ್ತಿರುವಂತಹ ಸ್ಥಳ ಶ್ರೀ ಕ್ಷೇತ್ರ ವನವಾಮಂತ್ರಾಲಯ. ಈ ಸ್ಥಳ ಇರುವಂತದ್ದು ಆ, ತಾವರೆಕೆರೆ ರೋಡ್ ಅಲ್ಲಿ ಇರುವಂತಹ ವರಗನಟ್ಟಿ ಎಂಬ ಗ್ರಾಮದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಸ್ಥಳ ಇದೆ. ಆ, ಇಲ್ಲಿನ ವಿಶೇಷತೆ ಏನಂದ್ರೆ ಕಾಯಿ ಸಂಕಲ್ಪ ಮಾಡಿಸುವಂತದ್ದು. ಸಾಮಾನ್ಯವಾಗಿ ರಾಯರ ಸನ್ನಿಧಾನದಲ್ಲಿ ಅಂದ್ರೆ ರಾಯರ ಕ್ಷೇತ್ರಗಳಲ್ಲಿ ಯಾರು ಕಾಯಿ ಸಂಕಲ್ಪ ಮಾಡಿಸುವಂತದ್ದು ಇರೋದಿಲ್ಲ. ಬಟ್ ಇಲ್ಲಿ ಅದೇ ಒಂದು ವಿಶೇಷತೆ. ನಮ್ಮ ಸಮಸ್ಯೆ ಏನು ಅಂತ ನಾವು ಗುರುಗಳ ಹತ್ರ ಹೇಳಿದ್ರೆ ಅವರು ನಮ್ಗೆ ಆ ಸಮಸ್ಯೆಗೆ ಅನುಗುಣವಾಗಿ ಎಷ್ಟು ವಾರ ನಾವು ಕಾಯಿ ಅಂದ್ರೆ ಸಂಕಲ್ಪ ಮಾಡ್ಸಿರುವಂತ ಕಾಯಿನ ಪೂಜೆ ಮಾಡ್ಬೇಕು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾರೆ. ನಾನು ಸುಮಾರು ಒಂದೂವರೆ ವರ್ಷದಿಂದ ಈ ಒಂದು ಸ್ಥಳಕ್ಕೆ ನಡ್ಕೋತಾ ಇದ್ದೀನಿ. ನಾನು ಸಹ ಒಂದು ಕಾಯಿ ಸಂಕಲ್ಪ ಮಾಡ್ಸಿದ್ದೆ. ಸ್ಟಾರ್ಟಿಂಗ್ ಈ ಸ್ಥಳಕ್ಕೆ ನಾನು ಸಹ ಹೀಗೆ ವಿಡಿಯೋ ನೋಡ್ಕೊಂಡು ಬಂದಿದ್ದು. ಬಂದಾಗ ನನಗೂ ನಮ್ಮ ದೇಶದ ಸೈನಿಕರ ಮೇಲೆ ಒಂದು ಅಭಿಮಾನ ಇರೋದ್ರಿಂದ ಅವರ ಒಂದು ಅವ್ರಿಗೊಂದು ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಕಾಯಿ ಸಂಕಲ್ಪ ಮಾಡಿಸಿದೆ. ಈಗ ಹೇ- ಹೇಗಾಗಿದೆ ಅಂದ್ರೆ ಒಂಥರ ನಮ್ಮ ಮನೆ ತರ ಫೀಲ್ ಆಗಿದೆ. ನೋಡ್ ನೋಡ್ಬಹುದು ರಾಯರು ಎಷ್ಟು ಕಳೆ ಆಗಿದ್ದಾರೆ. ಇಲ್ಲಿ ಒಂದ್ ಏನೋ ಒಂದು ಪವಾಡದ ಸ್ಥಳ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ ನಾನು ಒಂದೂವರೆ ವರ್ಷದಿಂದ ನೋಡ್ತಾ ಇದ್ದೀನಿ. ಸುಮಾರು ಜನಕ್ಕೆ ಇಲ್ಲಿ ಬಂದವ್ರಿಗೆ ತುಂಬಾ ಒಳ್ಳೇದಾಗಿರೋದು ಉಂಟು. ಆ ಆ, ವಿಶೇಷವಾಗಿ ನಾನು ಹೆಣ್ಮಕ್ಳುಗಳಿಗೆ ಈ ಒಂದು ಜಾಗನ ರೆಫರ್ ಮಾಡ್ತೀನಿ. ಯಾಕಂದ್ರೆ ಆ ಹೆಣ್ಣು ಮಕ್ಳುಗಳಿಗೆ ಸ್ವಲ್ಪ ಮದ್ವೆ ಆದ್ಮೇಲೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಬೇಕು ಅಂದ್ರೆ ಈ ಒಂದು ಸ್ಥಳಕ್ಕೆ ಬಂದು ಆ, ಸ್ವಲ್ಪ ಹೊತ್ತು ಸಮಯ ಪ್ರಾರ್ಥನೆ ಮಾಡಿ ಒಂದು ರಾಯರ್ನ ನೆನೆಸ್ಕೊಂಡು ಹೋ- ಹೋದ್ರೆ ತುಂಬಾ ಮನಸ್ಸಿಗೆ ಒಂದು ಉಲ್ಲಾಸ ಸಿಗುವಂತದ್ದು, ಮನಸ್ಸಿಗೆ ಶಾಂತಿ ಸಿಗುವಂತದ್ದು ಆಗತ್ತೆ. ಇನ್ನು ಯಾರು ಈ ಸ್ಥಳಕ್ಕೆ ಭೇಟಿ ನೀಡಿಲ್ಲ, ಒಮ್ಮೆ ಬನ್ನಿ. ಮೆಜೆಸ್ಟಿಕ್ ಇಂದ ಬರುವಂತವ್ರು ಪ್ಲಾಟ್ಫಾರ್ಮ್ ನಂಬರ್ ನಾಲ್ಕು two forty two B Tavarekere bus ಹತ್ತಿದ್ರೆ ವನಗನಟ್ಟಿ ಎಂಬ ಅಂತ ಒಂದು ಗ್ರಾಮ ಬರುತ್ತೆ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ವ್ಯವಸ್ಥೆ ಇರುತ್ತೆ, ಅಲ್ಲಿಂದ ಬರಬಹುದು. ಇಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದ್ರೆ ಪ್ರತಿದಿನ ಆ, ಈ ಒಂದು ಸ್ಥಳ ಓಪನ್ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಆ, ಪ್ರತಿದಿನ ಸಂಕಲ್ಪ ಮಾಡಿಸುವಂತದ್ದು ಇರುತ್ತೆ. ಹಾಗೇನೆ ಬರುವಂತಹ ಭಕ್ತಾದಿಗಳು ಪ್ರತಿಯೊಬ್ಬರಿಗೂ ಬೆಳಗ್ಗೆಯಿಂದ ಸ- ದೇವಸ್ಥಾನ ಕ್ಲೋಸ್ ಆಗೋವರೆಗೂ ಒಂದು ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಇರುತ್ತೆ. ಆ ಅದು ಒಂದು ವಿಶೇಷ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಬರುವಂತಹ ಹೆಣ್ಣು ಮಕ್ಳುಗಳು ಕೂದಲು ಕಟ್ಕೊಂಡು ಬರ್ಬೇಕು, ಕೂದಲು ಬಿಟ್ಕೊಂಡು ಬರುವಾಗಿಲ್ಲ. ಆಮೇಲೆ ಕೈಗೆ ಬಳೆ ಹಾಕೋಬೇಕು, ಹಣೆಗೆ ಕುಂಕುಮ ಇಟ್ಕೋಬೇಕು. ನಮ್ಮ ಹಿಂದೂ ಸಂಸ್ಕೃತಿನ, ನಮ್ಮ ಧರ್ಮನ ಎತ್ತಿ ಹಿಡಿಯುವಂತಹ ಒಂದು ಸ್ಥಳ ಇದಾಗಿದೆ. ಇನ್ನು ಯಾರು ಈ ಸ್ಥಳಕ್ಕೆ ಭೇಟಿ ನೀಡಿಲ್ಲ, ರಾಯರ ಕೃಪೆಗೆ ಎಲ್ಲರೂ ಪಾತ್ರರಾಗ್ಬೇಕಂತ ಕೇಳ್ಕೊಂತೀನಿ. ಈ ಸ್ಥಳಕ್ಕೆ ಭೇಟಿ ನೀಡಿ. Thank.